Karnataka ರಾಜ್ಯದ ಇಚ್ಛಾಶಕ್ತಿ ಉಳ್ಳಂಥ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಒಂದು ಮಾತು ಹೇಳ್ತಾರೆ ನೋಡ್ರಿ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸಂಸದರಿರಲಿ, ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರದ ಮಂತ್ರಿ ಇರಲಿ, ಅವನು ಯಾವುದೇ ಕ್ಷೇತ್ರದಲ್ಲಿ ಅಲೆದಾಡಿದರೂ ಸಹಿತ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಹಾಜರಾಗಿ ಕಾರ್ಯನಿರ್ವಹಿಸಬೇಕು. ಇಲ್ಲಿ ಪಕ್ಷ ಭೇದಗಳನ್ನು ಮರೆತು ಎಲ್ಲರ ಜೊತೆ ಬೆರೆತಿತ್ತು ಇವತ್ತು ಅಭಿವೃದ್ಧಿ ಪಥದತ್ತ ನಮ್ಮ ಕರ್ನಾಟಕ ಸಾಗಬೇಕಂತಾರ ಇಚ್ಛಾಶಕ್ತಿ ಉಳ್ಳಂಥ ಸತೀಶ್ ಜಾರಕಿಹೊಳಿ. ನಿಜಕ್ಕೂ ಇದು ಮೆಚ್ಚುವಂಥದ್ದು. ಇವತ್ತು ಭಾರತೀಯ ಜನತಾ ಪಕ್ಷದ ಸಂಸದರಿದ್ದಾಗ ಅಲ್ಲಿರುವಂಥ ಕಾಂಗ್ರೆಸ್ದವರು ಹೇಳ್ತಾರ, ಅಲ್ಲಿ ಹೋಗಬೇಡ್ರಿ, ಅವರು ಬಿ ಜೆ ಪಿ ಅದವರು ಅದಾರ. ನಮಗೆ ಅದು ಮುಖ್ಯ ಅಲ್ಲ, ನಮಗೆ ಬಿ ಜೆ ಪಿ ಸಂಸದ ಇರ್ಬೋದು, ಬಿ ಜೆ ಪಿ ಕೇಂದ್ರ ಸರ್ಕಾರದ ಮಂತ್ರಿ ಇರ್ಬೋದು, ಆದರೆ ನೇರವಾಗಿ ಇವತ್ತು ಅಲ್ಲಿ ಹೋಗಿ ಅಧಿಕಾರಿಗಳು ನಿಂತು ನಮ್ಮ ಅಭಿವೃದ್ಧಿ ಕೇಂದ್ರದಿಂದ ಏನೇನು ನಮಗೆ ಯೋಜನೆಗಳು ಬರಬೇಕನ್ನೋದು ನೇರ ನೇರವಾಗಿ ಮಾತಾಡಿ ಅಭಿವೃದ್ಧಿ ಪಥದತ್ತ ಕರ್ನಾಟಕ ಸಾಗಬೇಕು. ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ನಾವು ಈಗಾಗಲೇ ಖಡಕ್ ಸೂಚನೆ ಕೊಟ್ಟಿದ್ದೀವಿ. ಯಾರೋ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ, ಅವರ ಮೀಟಿಂಗ್ಗಳಿಗೆ ಹಾಜರಾಗಿ ಅಲ್ಲಿ ತಮ್ಮ ಅಹವಾಲುಗಳು ಮತ್ತು ದೂರ ದುಃಖ ದುಮ್ಮಾನಗಳನ್ನು ಸಲ್ಲಿಸಿ ಕೇಂದ್ರದ ಮೇಲೆ ಒತ್ತಡ ಹೇರುವಂಥ ಕೆಲಸ ಮಾಡುವಲ್ಲಿ ನೀವು ಕಾರ್ಯೋನ್ಮುಖರಾಗಬೇಕು ಅಂತಾರ ಸತೀಶ್ ಜಾರಕಿಹೊಳಿ. ಹಿಂಗೆ ಸತೀಶ್ ಜಾರಕಿಹೊಳಿದ ಹೇಳಿದಂಗೆ ಎಲ್ಲರೂ ತಮ್ಮ ತಮ್ಮ ಜಿಲ್ಲೆ ಮಂತ್ರಿಗಳು ಹಿಂಗೆ ಹೇಳಿದ್ರೆ ಎಲ್ಲ ಸಂಸದರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು, ಯಾಕೆಂದರೆ ಸಂಸದರೇ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂಥ ಶಕ್ತಿ ಇದ್ದವರು, ಅವರು ಮೇಲೆ ಹೋಗಿ ಮೋದಿ ಆಗಲಿ ಪ್ರಧಾನಿ ಆಗಲಿ ದೊಡ್ಡ ದೊಡ್ಡ ಅಲ್ಲಿಯ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ ಒತ್ತಡ ತಂದು ರಾಜ್ಯಕ್ಕೆ ಅಭಿವೃದ್ಧಿಯ ಹರಿಕಾರರಾಗಿ ಕೆಲಸ ಮಾಡಬೇಕು. ಪಕ್ಷ ಭೇದ ನಮ್ಮದು ಚುನಾವಣೆಯಲ್ಲಿ ಮಾತ್ರ, ಅಭಿವೃದ್ಧಿಯಲ್ಲಿ ಮಾತ್ರ ಯಾವುದೇ ಪಕ್ಷ ಭೇದ ಇಲ್ಲ ಅಂತಾನ ಸತೀಶ್ ಜಾರಕಿಹೊಳಿ. ಹಂಗಾದ್ರೆ ಏನು ಮಾತಾಡ್ಯಾರ, ಒಂದ ನಿಮಿಷದ ವಿಡಿಯೋ ಐತೆ, ತೋರಿಸ್ ನೋಡ್ತೀರಿ, ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ನಾಲ್ಕು ವರ್ಷ ಯೋಜನೆಗಳು ಅದು ಏನು ಒಂದು ವರ್ಷಕ್ಕೆ ಮುಗಿಯುವಂಥದ್ದಲ್ಲ. ನ್ಯಾಷನಲ್ ಹೈವೇ ಅಂದರೆ ಫೈವ್ ಇಯರ್ಸ್ವರೆಗೆ ಆಗ್ತದೆ. ಸೊ ಅದೇನು ಮಳೆಗಾಲ ಪ್ರಶ್ನೆ ಬರೋದಿಲ್ಲ, ಮಳೆಗಾಲ ಬಿಟ್ಟೇ ನಾವು ಕೆಲಸ ಮಾಡಬೇಕಾಗತ್ತೆ. ಅದರ ಲೆಕ್ಕಾಚಾರ ಇಟ್ಟೇ ಮಾಡ್ತೇವೆ.
ಮೇಜರ್ ರೋಡ್ಸ್ ಯಾವ್ದಾದ್ರು
ಇದೇ ಈಗಾಗಲೇ ಕೊಟ್ಟದ್ದು ನಡೀತಾ ಇದೆ ಭಾಳಷ್ಟು. ಇನ್ನೂ ಲ್ಯಾಂಡ್ ಇಶ್ಯೂಸ್ ಇದೆ, ಬೇರೆ ಬೇರೆ ಇಶ್ಯೂದಿಂದ ಕೆಲವು ಸ್ಟಾಪ್ ಆಗಿದ್ದಾರೆ. ಸೊ ಅದನ್ನೆಲ್ಲ ಮೊನ್ನೆ ಸಿ ಎಮ್ ಅವ್ರು ಹೋದಾಗ ಡೆಲ್ಲಿಯಲ್ಲಿ ಸೊ ಆದಷ್ಟು ಟೂ ಮಂತ್ಸ್ ಟೈಮ್ ಕೊಟ್ಟಿದ್ದಾರೆ ಲ್ಯಾಂಡ್ ಅಕ್ವಿಷನು ಕ್ಲಿಯರ್ ಮಾಡಿಕೊಡ್ಲಿಕ್ಕೆ ಮಾಡ್ತಾಯಿದ್ವಿ.
ಡೆಲ್ಲಿ ಭೇಟಿ ಲಾಭ ಆಗ್ಬೋದಾ ಸರ್ ರಾಜ್ಯಕ್ಕೆ?
ಹಾಗೆ ಆಗ್ತದೆ. ಏನು ಅದನ್ನು ನಮ್ಮ ಪ್ರಪೋಸಲ್ ಸರಿ ಇದ್ದರೆ ಕೊಟ್ಟೆ ಕೊಡ್ತಾರೆ, ನಮ್ಮಿಂದ ಕರೆಕ್ಟಾಗಿ ಹೋಗ್ಬೇಕಷ್ಟೆ.
ಸರ್ ಈ ಮೂ
ಈ ಟನಲ್ ಪ್ರಪೋಸಲ್ ಏನಾದರೂ ಇತ್ತಾ ಸರ್ ಅದು?
ಟನಲ್ಲು ಡಿಸ್ಕಷನ್ ಆಗಿದೆ ಮೊನ್ನೆದು, ಅದು ಸಿ ಎಮ್ ಅವ್ರು ಡಿಸಿಷನ್ ತೊಗೋಬೇಕಷ್ಟೇ, ಅವರೇ ಅವರೇ ಡಿಸಿಷನ್ ತೊಗೋಬೇಕದು.
ಸರ್ ಈ ಮೂಡ ಕೇಸಲ್ಲಿ ಸಿ ಎಂ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ ಬಿಜೆಪಿಯವರು.
ಹ್ಞೂ
ನೇರವಾಗಿ ಸಿ ಎಂ ಪತ್ನಿಗೆ ಅಕ್ರಮವಾಗಿ ಸೈಟ್ಗಳನ್ನು.
ಇಲ್ಲ, ನಾವು ಹೇಳಲಿಕ್ಕಾಗಲ್ಲ, ನಾವು ಪಾರ್ಟಿನೂ ಅಲ್ಲ. ಈಗಾಗಲೇ ಸಿ ಎಮ್ ಅವ್ರು ಹೇಳಿದ್ದಾರೆ, ಎಕ್ಸ್ಪರ್ಟ್ಸ್ ಅದ್ರ ಬಗ್ಗೆ ಹೇಳಿದ್ದಾರೆ. ಸೊ ಅವ್ರು ಹೇಳಿದ್ದು ಸಾಕು ಕಾಣಿಸ್ತದೆ ನಮಗೆ.
ಹೇಳಿದ್ದಾರೆ. ಈಗಾಗಲೇ ಅದ್ರ ಬಗ್ಗೆ ಸಿ ಎಂ ಅವರು ವಿಸ್ತಾರವಾಗಿ ಹೇಳಿದ್ದಾರೆ, ಸೊ ವಿಸ್ತಾರವಾಗಿ. ಸೊ ನೋಡೋಣ, ವೇಟ್ ಮಾಡೋಣ.
ಸರ್, ನಿಮ್ಮ ಕುಮಾರಸ್ವಾಮಿ ಅವರು ಇವತ್ತು ಮಂಡ್ಯದಲ್ಲಿ ಜನತಾ ದರ್ಶನ ಮಾಡ್ತಿದ್ದಾರೆ ಕೇಂದ್ರ ಸಚಿವರು. ಅಲ್ಲಿ ಅಧಿಕಾರಿಗಳಿಗೆ ಹೋಗ್ಬೇಡಿ ಅಂತ ಏನೋ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತು ಅನ್ನೋದು ಅವರ ಆರೋಪ.
ಸರ್, ಇವತ್ತು ಮತ್ತೆ ಆಮೇಲೆ ಜಿಲ್ಲಾಧಿಕಾರಿಗಳು ಹೋಗಿಲ್ಲ, ಎಸ್ ಪಿ ಕೂಡ ಹೋಗಿಲ್ಲ.
ಸುತ್ತೋಲೆ ಹೊರಡಿಸಿದ್ದಾರೆ, ಯಾರು ಕೂಡ ಅಧಿಕಾರಿಗಳು ಹೋಗಿಲ್ಲ. ಏನನ್ಸುತ್ತೆ?
ಇಲ್ಲ ಹಂಗ ಅವರು ಕೇಂದ್ರ ಮಂತ್ರಿ ಆಗಲಿ ಕನ್ಸರ್ನ್ ಅವರು ಮಂಡ್ಯ ಇವರು ಸಂಸದರು ಅವ್ರ ಮೀಟಿಂಗ್ ಮಾಡ್ರೆ ಎಲ್ಲರೂ ಹೋಗ್ಲೇಬೇಕಾಗತ್ತೆ ಅಂಥದ್ದು ಇದೆ.
ಯಾರು ಅಧಿಕಾರಿಗಳು
ನಮ್ಮಲ್ಲಿ ಕೂಡ ಸಾಕಷ್ಟು ಮೊನ್ನೆ ಜಗದೀಶ್ ಶೆಟ್ಟರ್ ಮೀಟಿಂಗ್ ಮಾಡಿದ್ರು, ಎಲ್ಲರೂ ಇದ್ರು, ಎಸ್ ಪಿ ಅವರು, ಡಿ ಸಿ ಅವರು ಎಲ್ಲರೂ ಕೂಡ ಇದ್ರು. ನಮ್ಗೇನು ಆ ಥರ ಅನಿಸ್ತಾ ಇಲ್ಲ, ಅದೇನು ಬೇರೆ ಕಾರಣಗಳು ಇರ್ಬೋದು,
ಬಟ್ ಈಗ ಹೋಗಿಲ್ಲ, ಅಧಿಕಾರಿಗಳು ಹೋಗದೆ ಇರುವಂತ ಸರಿ ಅನ್ಸುತ್ತೆ ಸರ್?
ಅದು ಗೊತ್ತಿಲ್ಲ. ನಮ್ಮಲ್ಲಿ ಮೊನ್ನೆ ಜಗದೀಶ್ ಶೆಟ್ಟರ್ ಮಾಡಿದಾಗ ಎಲ್ಲ ಅಧಿಕಾರಿಗಳು ಹೋಗಿದ್ರು, ಅಟೆಂಡ್ ಮಾಡಿದ್ರು. ನನ್ನ ಜಿಲ್ಲೆದ್ ನನಗೆ ಗೊತ್ತಿದೆ, ಇಲ್ಲಿ ಕೂಡ ಹೋಗ್ಲಿಕ್ಕೆ ಅವಕಾಶ ಇದೆ ಅಷ್ಟೇ ಗೊತ್ತು ನನಗೆ.
ಪ್ರೋಟೋಕಾಲ್
ಕುಮಾರಸ್ವಾಮಿ ಅವ್ರ ಮೇಲೆ ವೈಯಕ್ತಿಕ ದ್ವೇಷ ಏನಾದ್ರು ಇದೆಯಾ ಸರ್?
ಇಲ್ಲ ಇಲ್ಲ, ಹಂಗೇನಿಲ್ಲ. ನಾವು ನನ್ನ ಜಿಲ್ಲೆದ ಉದಾಹರಣೆ ಹೇಳ್ತಾ ಇದ್ದೀನಿ, ಇಲ್ಲಿ ಹೋಗ್ಬೋದಿತ್ತು, ಯಾಕೆ ಹೋಗಿಲ್ಲ ಅಂತ ಇನ್ನು ಅವರೇ ಅಧಿಕಾರಿಗಳು ಹೇಳ್ಬೇಕು ಯಾಕೆ ಹೋಗಿ ಹೋಗ್ಲಿಕ್ಕೆ ಅಧಿಕಾರ ಇದೆ.
ಅಧಿಕಾರಿಗಳು ತಪ್ಪಾಗುತ್ತೆ ಸರ್ ಹೋಗದೆ ಇದ್ರೆ.
ಅವ್ರು ಕರೆದ್ರೆ ಮೀಟಿಂಗ್ ಮಾ ಹೋಗ್ಲಿಕ್ಕೆ ಅಧಿಕಾರ ಇದೆ, ಹೋಗ್ಲೇಬೇಕಾಗ್ತದೆ.
ಅಲ್ಲ, ನೀವು ಮೊನ್ನೆ ಎಲ್ಲ ಸೆಂಟ್ರಲ್ ಮಿನಿಸ್ಟರ್ಗಳನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಸಂಘರ್ಷ ಬೇಡ, ಸಹಕಾರದಿಂದ ಹೋಗೋಣ ಅಂತೀರಾ.
ಅದೇ
ಅಂದ್ರೆ ಅಧಿಕಾರಿಗಳು ಹೋಗದೆ ಇದ್ರೆ ಸರ್ಕಾರದ ನಿಲುವು ಏನದು
ಸಂದೇಶ ಏನಾಗುತ್ತೆ
ಅಲ್ಲಿ ಅವ್ರು ಕೇಳ್ಬೇಕು, ನಮಗ್ ಗೊತ್ತಿಲ್ಲ ಅದ್ರ ಬಗ್ಗೆ. ನಮ್ಮ ಜಿಲ್ಲೆದ್ ನಾ ಹೇಳಿದ್ದೀನಿ, ಇನ್ನು ಅಲ್ಲಿ ಜಿಲ್ಲೆದ ಅಲ್ಲಿದ್ ಗೊತ್ತು, ಹ್ಮ್ ಹೇಳ್ಬೇಕು.
ಅಲ್ಲ, ಒಬ್ಬ ಹಿರಿಯ ಸಚಿವರಾಗಿ ಏನಂತ ಹೇಳುತ್ತೆ
ಕ್ಯಾಬಿನೆಟ್ ನಲ್ಲಿ ಆ ತರ ಏನಾಗಿಲ್ಲ
ನಾ ನಾವೆಲ್ಲ ಈಗ ಹೇಳಿದೆಲ್ಲ ನಮ್ಮಲ್ಲಿ ಜಗದೀಶ್ ಶೆಟ್ಟರ್ ಮೀಟಿಂಗ್ ಮಾಡಿದ್ರು, ಎಲ್ಲ ಅಧಿಕಾರಿಗಳು ಹೋಗಿದ್ರು, S P, D C, C O, all head of the district ಎಲ್ಲ ಹೋಗಿದ್ರು.
ಹಿರಿಯ ಸಚಿವರ?
ಈ ಜಿಲ್ಲೆ ಎಸ್ ಪಿ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಇತ್ತ ಸರ್, ಹೋಗ್ಬೇಡಿ ಅಂತ?
ಅದ್ ನಮ್ಗೆ ಗೊತ್ತಿಲ್ಲ, ಇದೆ ನಮ್ಗೆ ಗೊತ್ತಿಲ್ಲ, ಅದ್ ನಮ್ಗೆ ನಮಗ್ ಗೊತ್ತಿಲ್ಲ, ಅದು ಯಾರು ಹೇಳಿದಾರ ಬಿಟ್ಟಿದಾರ ಗೊತ್ತಿಲ್ಲ, ಹೋಗಿರ್ತಾರಂತ ನಮ್ಮ ಭಾವನೆ.
ಬಟ್ ಹೋಗುವಂತ ಸರಿ ಇಲ್ಲ, I mean ಹೋಗದೆ ಇರುವಂತ ಸರಿ ಇಲ್ಲ ಸರ್. ಹೋಗಿಲ್ಲ ಅಂದ್ರೆ ತಪ್ಪಾಗುತ್ತೆ.
ಹೌದಕ್ಕ, ಖಂಡಿತ ಒಬ್ಬ ರಿಸೀವ್ ಮಾಡ್ಲಿಕ್ಕೆ ನಾವು ಹೋಗ್ಲೇಬೇಕಾಯ್ತು. ಒಬ್ಬ ಎಂ ಪಿ ಬಂದ್ರೆ, ಒಬ್ಬ ಕೇಂದ್ರ ಸಚಿವ ಬಂದ್ರೆ ಅಧಿಕಾರಿಗಳು ಹೋಗಬೇಕಾಗ್ತದೆ, ಅದು ವಾಡಿಕೆ. ಅದು
ಸರ್. ಮೂಡ ಕೇಸ್ ಹೊರಬರೋದಕ್ಕೆ ನಿಮ್ಮ ಪಕ್ಷದವರೇ ಕಾರಣ ಅನ್ನೋದು ಕೂಡ ಕುಮಾರಸ್ವಾಮಿ ಅವರ ಆರೋಪ. ಅಂದ್ರೆ ಯಾರು ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಅವರು ಅನಗತ್ಯವಾಗಿ ಸಿದ್ದರಾಮಯ್ಯನವರ ಮೇಲೆ ಕಪ್ಪು ಮಸಿ ಬಳಿಯೋದಕ್ಕೆ
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಯಾರು ಏನ್ ಹೇಳಿದಾರ ಅದು ಹೇಳೇ ಹೇಳ್ತಾರ. ಇಂಥವೆಲ್ಲ ರಾಜಕೀಯ ಬಂದಾಗ ರೆಕ್ಕೆ ಪಕ್ಕೆ ಹುಟ್ಟೋಗ್ಬಿಡ್ತಾವ.
ಅಂದ್ರೆ ಪಕ್ಷದಲ್ಲಿ ಷಡ್ಯಂತ್ರ ತರ ಆಗಿದೆಯಾ ಅಂತ ಅನ್ಸುತ್ತೆ ಸರ್ ತಮಗೆ?
ಅದೇನಾಗಿ ಏನಿದೆ ಅದರಿಂದ ಏನು ಏನ ಏನಾಗಂಗಿದೆ, ಡ್ಯಾಮೇಜ್ ಏನಾಗಂಗಿದೆ, ಏನ್ ಸಿ ಎಂ ಅವ್ರಿಗೆ ಏನಾಗಂಗೆ ಏನಿಲ್ಲ. ಅವ್ರೇನಿಲ್ಲ, ಅವ್ರ ಸರ್ಕಾರ ಇದ್ದಾಗ ಮಾಡಿದ್ದದು, ಬಿಜೆಪಿ ಸರ್ಕಾರ ಇದ್ದಾಗ ಮಾಡಿದ್ದದು.
ಅಲ್ಲ ಸರ್, ಹಿಂದೆ ಈಗ ಅದರಲ್ಲಿ J D S M L ಎಗಳು ತಗೊಂಡಿದ್ದಾರೆ, ಬಿಜೆಪಿ ಅವರು ತಗೊಂಡಿದ್ದಾರೆ, ಆದ್ರೆ ಸಿಎಂ ಅವ್ರದ್ದು ಮಾತ್ರ ಹೊರಗೆ ಬಂತಲ್ಲ ಅನ್ನೋ ವಿಚಾರ ಕೇಳ್ತಾರೆ.
ಹೌದೆಲ್ಲ ಎಲ್ಲ ಚರ್ಚೆ ಅಷ್ಟೇ, ಚರ್ಚೆ ಅಷ್ಟೇ, ಚರ್ಚೆ ಆಗಿ ಮತ್ತೆ ಹೋಗುತ್ತೆ, ಮಳೆ ಬಂದಂಗೆ ಅಷ್ಟೇ ಚರ್ಚೆ ಆಗ್ತೈತೆ, ಹೋಗ್ತೈತೆ ಅಷ್ಟೇ. ಅದಕ್ಕೆ ಏನಾಗೋದು, ಏನ ಅವ್ರೇನು ಸೈನ್ ಮಾಡಿಲ್ಲ, ಅವ್ರೇನು ತಪ್ಪು ಮಾಡಿಲ್ಲ. ಆಕ್ಚುಲಿ ಅವ್ರಿಗೆ ನಿನ್ನೆ ಕ್ಯಾಬಿನೆಟ್ ಚರ್ಚೆ ಅರವತ್ತೆಂಟು ಕೋಟಿ ಮೂಡೋದವ್ರು ಕೊಡ್ಬೇಕು ಅವ್ರಿಗೆ.
ಪರಿಹಾರ.
ಅವ್ರ ಹತ್ರ ನಿಮ್ ಲ್ಯಾಂಡೇ ಬೇಡ ನಮಗೆ, ದುಡ್ಡು ಕೊಡಿ ಅಂತ ಹೇಳ್ತಾರ, ಕೊಡ್ಬೇಕಷ್ಟೇ. ಹ್ಮ್ ಕೊಡ್ಲಿ, ಮೂಡೋದ್ರ ಕೊಡ್ಲಿ. ಹ್ಮ್
ಏನ್ ಸರ್, ಲೋಕಸಭಾ ಇದು ಜಿಲ್ಲಾ ತಾಲೂಕು ಪಂಚಾಯತ್ ಚುನಾವಣೆ ಮುಂಚೆ ಏನಾದ್ರು ಜಿಲ್ಲಾ ಹೆಚ್ಚುವರಿ ಡಿ ಸಿ ಎಂ
ಇಲ್ಲ ಇಲ್ಲ, ಅದು ಮುಗಿದೋದ ಕತೆ. ನೀವು ಅದನ್ನ ಪ್ರತಿ ಸರಿ ಎರಡ್ ಸಲ ಕೇಳೋರು ಎರಡ್ ಸಲ ಹೇಳೋದು ನಾವು. ಈಗ ಕ್ಲೋಸ್ ಅದ್ ಮ್ಯಾಟ್ರ್ ಅದು, ಅದನ್ನ ಬಿಟ್ಟು ಕೇಳಿ ಅದೇನ್ರ ಇದ್ರ.
ಅಂದ್ರೆ ಅಧ್ಯಕ್ಷರದ್ದು ಕ್ಲೋಸ್ ಸರ್, ಅಧ್ಯಕ್ಷರದ್ದು ಕ್ಲೋಸ್.
ನಮ್ಮ ದೃಷ್ಟಿಯಲ್ಲಿ ಎಲ್ಲಾನು ಕ್ಲೋಸ್, ಯಾವುದೂ ಇಲ್ಲ ನಮ್ಮ ಕಡೆ,
ಸತೀಶ್ ಜಾರಕಿಹೊಳಿ ಶಸ್ತ್ರತ್ಯಾಗ ಮಾಡ್ಬಿಟ್ರ
ಯಾವುದು ಯಾವುದು ಇಲ್ಲ, ಡಿ ಸಿ ಎಂ ಇಲ್ಲ, ಯಾವುದು ಇಲ್ಲ. ಈಗ ಏನಿದ್ರು ಉಪಚುನಾವಣೆ ಅಷ್ಟೇ ಈಗ.
ಅಂದ್ರೆ ಫುಲ್ ಕಂಪ್ಲೀಟ್ ಮುಗಿಯೋವರೆಗೂ ಕೂಡ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆಗಿರ್ತಾರೆ ಸರ್ಕಾರ ಮುಗಿಯೋವರೆಗೂ ಅಂತ.
ಅದು ನೋಡಿ, ನಮ್ಮ ನಮ್ಮ ಹಂತದಲ್ಲಿ ಚರ್ಚೆ ಆಗಿಲ್ಲ, ನಾವು ನಿರ್ಣಾಯಕರು ಅಲ್ಲ, ಡಿಸಿಷನ್ ಮೇಕರು ಅಲ್ಲ. ಅದನ್ನು ಕೇಳಿ. Thank you.
Yes sir.
Valmiki ನಿಗಮದ ಕೇಸಲ್ಲಿ ನಾಗೇಂದ್ರ ಅವ್ರ ರಕ್ಷಣೆಗೆ ನಿಂತಿದೆ ಸರ್ಕಾರ ಅಂತ.
ಹಾ,
ಯಾಕಂದ್ರೆ ಇಲ್ಲಿ ತನಕ ದದ್ದಲ್ ಅವ್ರಿಗೆ ನೋಟಿಸ್ ಕೊಡ್ಲಿಲ್ಲ, ನಾಗೇಂದ್ರ ಅವ್ರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಕರೀತಾರೆ.
ಇದ್ರೆ ಕೊರತೆ ಕರಿತಲ್ಲ, ಇಲ್ಲದೆ ಹೆಂಗ್ ಕರ್ಬೇಕು? ಆ ಸಪೋಸ್ ಅವ್ರ ಹಾ ರಾಜೀನಾಮೆ ನೈತಿಕ ಹೊಣೆ ಅಷ್ಟೇ, ಮತ್ತೇನದು ನೈತಿಕ ಹೊಣೆ ಹೊತ್ತಿದ್ದಾರೆ.
ರಾಜೀನಾಮೆ ತಗೊಂಡಿದಾರಲ್ಲ.
ಕ್ಲಿಯರ್ ಆದ್ರೆ ಹಿಂದೆ ನಮ್ಮ ಜಾರ್ಜ್ ಅವ್ರು ಕೊಟ್ರಲ್ಲ, ಹ್ಮ್ ಬಹಳಷ್ಟು ಜನ ಕೊಟ್ಟಿದ್ದಾರೆ. ಸಾಬೀತಾದ್ಮೇಲೆ ಮತ್ತೆ ವಾಪಸ್ ಬಂದಂತ ಉದಾಹರಣೆಗಳು ಸಾಕಷ್ಟಿದೆ. ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಸಂಪೂರ್ಣ ತನಿಖೆ ಮುಗಿಬೋದು. ಮುಗಿದ್ಮ್ಯಾಗ ಮತ್ತೆ ತಪ್ಪಿಸ್ತಿರ್ಲಿಲ್ಲ ಅಂದ್ರೆ ಮತ್ತೆ ವಾಪಸ್ ಅವರ ಸ್ಥಾನಕ್ಕೆ.